ಅನೇಕ ಹಲವಾರು ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಬಂದರು, ಪೊಲಿಟಿಷಿಯನ್ಸ್ ಬಂದರು ಮತ್ತು ಇನ್ನೂ ಹಲವಾರು ಬದಲಾವಣೆಗಳು ಆದವು. ನಮ್ಮ ರಾಜ್ಯದಲ್ಲಿ ಎಜುಕೇಷನ್ ಅನ್ನೋದು ಹಿಂದುಳಿದವರಿಗೆ ಭಾಳ ಕಾಸ್ಟ್ಲಿ ಆಗಿತ್ತು ಹಿಂದೆ. ಅವರು ದೇವರಾಜ ಅರಸರವರು ಮೊದಲು ಹಾಸ್ಟೆಲ್ಗಳನ್ನೆಲ್ಲ ಪ್ರಾರಂಭ ಮಾಡಿದ ಮೇಲೆ ಹಿಂದುಳಿದವರೆಲ್ಲ ವಿದ್ಯಾವಂತರಾದರು, ಸ್ವಲ್ಪ ಮುಂದೆ ಬರೋದಕ್ಕೆ ಪ್ರಯತ್ನ ಮಾಡಿದರು. ಅದೇ ನೋಡಿ, ಆಗಿನ ಕಾಲದಲ್ಲೂ ಕೂಡ ಹಾವನೂರು ವರದಿಯನ್ನು ಎಷ್ಟು ವಿರೋಧ ಮಾಡಿದರು ಅಂತ ನಮಗೆಲ್ಲ ಗೊತ್ತಿದ್ದ ವಿಚಾರ. ನಮ್ಮ ರಾಜ್ಯದಲ್ಲಿ ಆಗಲೂ ಕೂಡ ಇವರು ಭೀಮಣ್ಣ ಖಂಡ್ರೆ ಇದನ್ನು ಈ ಒಂದು ಅಸೆಂಬ್ಲಿನಲ್ಲೇ ಸುಟ್ಟಾಕಿದ್ರು. ವಿರೋಧ ಮೊದಲಿಂದಲೂ ನಡೀತಲೇ ಇದೆ. ಆದರೂ ಕೂಡ ಯಾವುದಕ್ಕೂ ಲೆಕ್ಕಿಸದೆ ಆ ಈ ಒಂದು ವರದಿಯನ್ನು ಜಾರಿ ಕೊಟ್ಟಿದ್ದು ನಮ್ಮ ಹಿಂದುಳಿದವರಿಗೆ ಭಾಳ ಆ, ಅನುಕೂಲ ಆಗಿದೆ ಮತ್ತು ಅವರು ಮುಂದೆ ಬರೋದಕ್ಕೆ ಭಾಳ ಅನುಕೂಲ ಆಯಿತು. ಅಷ್ಟಲ್ಲದೆ ಕೆಲವರು ಹಿಂದುಳಿದವರು ಕೂಡ ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಕೂಡ ಭಾಳ ನೆರವಾಯಿತು. ವೀರಪ್ಪ ಮೊಯ್ಲಿ ಬಂದರು, ಬಂಗಾರಪ್ಪ ಬಂದರು, ಅದೇ ರೀತಿ ಇನ್ನು ಧರ್ಮ್ ಸಿಂಗ್ ಅವರು, ಧರ್ಮ್ ಸಿಂಗ್ ಆ, ಮುಖ್ಯಮಂತ್ರಿ ಆಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಅವರು ಅವರ ಕಮ್ಯುನಿಟಿ ಭಾಳ ಕಡಿಮೆ ಇತ್ತು, ಆದರೂ ಕೂಡ ಅವರು ನಮ್ಮ ರಾಜ್ಯದ ಒಂದು ಚುಕ್ಕಾಣಿ ಹಿಡಿದ್ರು. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದವರಿಗೆ ಅವಕಾಶ ಕೊಟ್ಟಂಥ ನಮ್ಮ ದೇವರಾಜ ಅರಸು ಮತ್ತು ಎಲ್ ಜಿ ಹಾವನೂರವ್ರನ್ನ ನೆನ್ ನೆನಪು ನೆನ್ಕೊಳ್ಳೋದಕ್ಕೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಾವು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಒಂದು ಇದನ್ನು ಕ್ಯಾಂಪಸ್ನಲ್ಲಿ ಕ- ಕಾರ್ಯಕ್ರಮ ಆಯೋಜನೆ ಆಯೋಜನೆ ಮಾಡ್ತೀವಿ. ಅದಕ್ಕೆ ಪ್ರತಿಯೊಬ್ಬ ಹಿಂದುಳಿದವರು ಕೂಡ ಭಾಗವಹಿಸಬೇಕು. ಅದನ್ನು ನಾವು ಈ ಪತ್ ಇದರ ಮೂಲಕ ನಾವು ಮನವಿ ಮಾಡ್ಕೊತೀವಿ.